ಹರಿತಾ ಮದುವೆಯಾಗದೆ ಪ್ರೆಗ್ನೆಂಟ್ ಆದ್ಲು. ಅದರಿಂದ ತುಂಬಾ ದುಃಖದಿಂದ ಚಿಂತೆ ಮಾಡ್ಕೊಂಡು ಪಾರ್ಕಲ್ಲಿ ಕೂತಿರುವಾಗ ಅವಳ ಕೊಲೀಗ್ ಸುಜಿನ ಬಂದ್ಲು. ಅಳ್ತಾ ಇರುವ ಹರಿತನನ್ನು ನೋಡಿ ಗೊಂದಲದಿಂದ ಭಯದಿಂದ, ಏನೇ ಏನಾಯ್ತು, ಯಾಕೆ ಬೇಗ ಬರ್ಲಿಕ್ಕೆ ಹೇಳ್ದೆ, ಯಾಕೆ ಅಳ್ತಿದ್ದೀಯಾ, ಏಳೆ ಏನಾಯ್ತು, ಯಾಕೆನೇ ಅಳ್ತಾ ಇದ್ದೀಯಾ? ಆಗ ಹರಿತ ಕೋಪದಿಂದ, ಜೋರಾಗಿ ಹೇಳ್ಬೇಡ, ಸುಮ್ನೆ ಕೂತ್ಕೊಳ್ಳೆ. ಸುಜಿನ ಕೂತ್ಕೊಂಡ್ಲು. ಹರಿತನಿಗೆ ಅಳು ಬಂತು. ಆದ್ರೆ ಜೋರಾಗಿ ಅಳಲಿಕ್ಕೆ ಕೂಡ ಸಾಧ್ಯ ಆಗ್ಲಿಲ್ಲ. ಜೋರಾಗಿ ಅಳುವುದನ್ನು ಯಾರಾದ್ರೂ ನೋಡಿದ್ರೆ ಜನರೆಲ್ಲ ಅಲ್ಲಿ ಬಂದು ಸೇರ್ಬಿಡ್ತಾರೆ ಅಂತ ಒಳಗೊಳಗೆ ತುಂಬಾ ದುಃಖಪಟ್ಟು ಅಳ್ತಾ ಇದ್ಲು. ಹೀಗೆ ಒಳಗೊಳಗೆ ಅಳ್ತಾ ಇದ್ರೆ ಹೇಗೆ ಹೇಳು, ಏನ್ ವಿಷಯ ಅಂತ ಹೇಳು. ಸುಜಿನಾ, ನಾನ್ ಪ್ರೆಗ್ನೆಂಟು. ಸುಜಿನಾ ಆಶ್ಚರ್ಯದಿಂದ, ವಾಟ್? ಆ ಪಾರ್ಕಲ್ಲಿ ಇರುವವರು ಎಲ್ಲರೂ ಅವರನ್ನೇ ನೋಡಿದ್ರು. ಹರಿತಾ ಅವರನ್ನು ನೋಡಿ ತುಂಬಾ ಕೋಪದಿಂದ, ಯಾಕೇನೆ ಅಷ್ಟು ಜೋರಾಗಿ ಕಿರ್ಚ್ತಾ ಇದ್ದೀಯಾ? ಪಾರ್ಕಲ್ಲಿ ಇರುವವರೆಲ್ಲ ನಮ್ಮನ್ನೇ ನೋಡ್ತಿದ್ದಾರೆ, ಸ್ವಲ್ಪ ಮೆಲ್ಲೆ ಮಾತಾಡಕ್ಕಾಗಲ್ವಾ? ಮತ್ತೆ ನೀನು ಈ ರೀತಿ ವಿಚಾರ ಹೇಳಿದ್ರೆ ಶಾಕ್ ಆಗದೆ ನನ್ನಿಂದ ಇರ್ಲಿಕ್ಕಾಗುತ್ತಾ? ಒಂದ್ ಕೆಲ್ಸ ಮಾಡ್ತೀಯಾ, ಬಸ್ ಸ್ಟ್ಯಾಂಡಲ್ಲಿ, ಪಾರ್ಕಲ್ಲಿ, ರೈಲ್ವೆ ಸ್ಟೇಷನಲ್ಲಿ, ಸಿಗ್ನಲಲ್ಲಿ ಇದನ್ನ ಜೋರಾಗಿ ಅನೌನ್ಸ್ಮೆಂಟ್ ಮಾಡು. ನನ್ನ ಫ್ರೆಂಡು ಹರಿತಾ ಮದುವೆಯಾಗದೆ ಪ್ರೆಗ್ನೆಂಟ್ ಆಗಿದ್ದಾಳೆ ಅಂತ ಹೋಗಿ ಹೇಳು. ಹೋಗೆ. ಏನ್ ಮಾತಾಡ್ತಿದ್ಯಾ ಹರಿತಾ, ಮದುವೆಯಾಗದೆ ಪ್ರೆಗ್ನೆಂಟ್ ಆಗಿರೋದೇ ದೊಡ್ಡ ತಪ್ಪು, ಹಾಗಿರುವಾಗ ಅನೌನ್ಸ್ಮೆಂಟ್ ಮಾಡ್ಲಿಕ್ಕೆ ಹೇಳ್ತೀಯಾ? Stupid thought. ಹರಿತನಿಗೆ ಇರಿಟೇಟಿಂಗ್ ಆಗಿ, ಅಯ್ಯೋ ನಿನ್ನ ಬರ್ಲಿಕ್ಕೆ ಹೇಳದೇ ಇದ್ದಿರ್ಬೋದು ನಾನು, ಸಾರಿ ಸಾರಿ, ಇವಾಗ ಏನ್ ಮಾಡ್ಬೇಕು ಅಂತ ಹೇಳು. ನನಗೆ ಗೊತ್ತಾಗದೆ ತಾನೇ ಏನಾದ್ರೂ ಐಡಿಯಾ ಕೊಡ್ತೀಯಾ ಅಂತ ನಿನ್ನ ಬರ್ಲಿಕ್ಕೆ ಹೇಳಿದ್ದು. ಅದಕ್ಕೆ ತಾನೇ ಹರಿತಾ ನಿನ್ ಫೋನ್ ನೋಡಿದ ತಕ್ಷಣ ನಾನು ಓಡೋಡಿ ಬಂದಿದ್ದು. ಆದ್ರೆ ಇಂಥ ವಿಚಾರದಲ್ಲಿ ನನಗೆ ಯಾವ ಐಡಿಯಾಸ್ ಕೂಡ ಇಲ್ಲ. ಮದುವೆಗೆ ಮುಂಚೆ ಪ್ರೆಗ್ನೆಂಟ್ ಆದ್ರೆ ಏನ್ ಮಾಡ್ಬೇಕು, ಅದಕ್ಕೆ ಏನ್ ಪ್ರಾಸೆಸ್ ಇದೆ ಅಂತ ನನಗೆ ಗೊತ್ತಿಲ್ಲ. ಆ ಮಾತು ಕೇಳಿ ಹರಿತಾ ಕಣ್ಣೀರಾಕುತ್ತಾ, ನೀನು ಮೊದಲು ಇಲ್ಲಿಂದ ಹೊರಟೋಗೆ, ನನ್ನ ಪ್ರಾಬ್ಲಮ್ನ ಹೇಗೆ ಸಾಲ್ವ್ ಮಾಡ್ಬೇಕು ಅಂತ ನಾನೇ ಏನಾದ್ರೂ ಮಾಡಿ ಮಾಡ್ಕೋತೀನಿ. ಅದಲ್ಲ ಹರಿತಾ, ನೀನು ಮೊದಲು ಹೊರಡು ಅಂತ ಹೇಳ್ತಾ ಇದ್ದೀನಲ್ಲ. ಇಷ್ಟಕ್ಕೂ ಈ ಘನಕಾರ್ಯ ಕೆಲಸ ಮಾಡಿದವ್ರು ಯಾರು? ಬಾವ. ಶಾಕ್ ಆಗಿ ಗಟ್ಟಿಯಾಗಿ ಸುಜೀನಾ ಹೀಗೆ ಹೇಳಿದ್ಲು. ವಾಟ್, ನಿನ್ ಬಾವ ಮಾಡಿದ್ದ ಹಾಗೆ ಅಂತ ಕಿರ್ಚಿದ್ಲು. ಹರಿತಾ ಅವಳ ದುಃಖವನ್ನು ದೂರ ಮಾಡಿ, ಯಾಕೇನೆ ಏನ್ ಹೇಳಿದ್ರು ಶಾಕ್ ಆಗಿ ಜೋರಾಗಿ ಬಾಯಿನ ಓಪನ್ ಮಾಡ್ತೀಯ, ನಿನಗೆ ಸೈಲೆಂಟ್ ಆಗಿ ಕೇಳ್ಕೊಳಕ್ಕೆ ಆಗಲ್ವಾ? ಛೇ, ಇವಳು ಹೆಲ್ಪ್ ಮಾಡ್ತಾಳೆ ಅಂತ ಇವಳನ್ನ ಕರೆದ್ರೆ ಇವಳೇನು ಮರ್ಯಾದೆ ಹೋಗೋ ರೀತಿ ತೆಗ್ದಿದ್ದಕ್ಕೆಲ್ಲ ಜೋರಾಗಿ ಕಿರ್ಚಾಡ್ತಾಳೆ. ಏನೇ ಹರಿತಾ, ಶಾಕ್ ಮೇಲೆ ಶಾಕ್ ಆಡ್ತಾ ಇದ್ದೀಯಾ? ಬಾವ ಹೇಗೇನೆ ಪ್ರೆಗ್ನೆಂಟ್ ಮಾಡೋದು? ಅದಕ್ಕೆ ಅಲ್ಲಿ ಚಂದ್ರಿಕಾ ಇಲ್ವಾ? ನನ್ನ ಬ್ಯಾಡ್ ಲಕ್, ಬಾವ ಅಂತ ಸ್ವಲ್ಪ ಫ್ರೀ ಆಗಿದ್ದೆ, ಅದಕ್ಕೆ ತಾನೇ ಈ ರೀತಿ ಪರಿಸ್ಥಿತಿ ಬಂದಿರೋದು. ಈ ಕಾಲದಲ್ಲಿ ಹುಡುಗರು ಸೆಂಟಿಮೀಟರಲ್ಲಿ ಮಾತಾಡಿದ್ರೆ ಹೋಗಿ ಹತ್ರ ಕೂರೋಳು, ಅಷ್ಟಕ್ಕೂ ನಿನ್ ಬಾವ. ಹೌದು, ಇಷ್ಟಕ್ಕೂ ಮನೇಲಿ ಅಕ್ಕ ಇದ್ದಾಳಲ್ಲ, ಇದೇಗೆ ನಡೀತು? ಇದು ಹೇಗೆ ನಡೀತು ಅಂತ ಡೀಟೇಲ್ ಆಗಿ ಹೇಳ್ಬೇಕಾ ಅಥವಾ ಫರ್ದರ್ ಆಗಿ ಇದಕ್ಕೆ ಏನ್ ಮಾಡ್ಬೇಕು ಅಂತ ಐಡಿಯಾ ಕೊಡ್ತೀಯಾ ಹೇಳು. ಏನ್ ಮಾಡೋಣ? ಸಾರಿ ಸಾರಿ, ಮೊದಲು ಈ ವಿಚಾರವನ್ನು ಭಾವನಿಗೆ ಹೇಳು, ಏನ್ ಮಾಡ್ಬೇಕು ಅಂತ ಅವ್ರು ಹೇಳ್ತಾರೆ. ಹಾಗೆ ಹೇಳ್ತೀಯ ಸುಜಿ? ಹೌದು ಕಣೆ, ಇದನ್ನ ಬಿಟ್ರೆ ನಮಗೂ ಕೂಡ ಬೇರೆ ಆಪ್ಷನೇ ಇಲ್ಲ ಅಲ್ವಾ? ಮೊದಲು ಭಾವನಿಗೆ ಫೋನ್ ಮಾಡಿ ಬರ್ಲಿಕ್ಕೆ ಹೇಳು.
ಬಾವ ರಿಯಾಕ್ಷನ್ ಕೂಡ ಹೇಗಿದೆ ಅಂತ ನೋಡೋಣ, ಬರ್ಲಿ ಕೇಳು. ಹಾಗೆ ಹೇಳಿದಾಗ ಹರಿತಾ ಅರವಿಂದಿಗೆ ಕಾಲ್ ಮಾಡಿದ್ಲು. ಅರವಿಂದ್ ಆಫೀಸ್ ಮೀಟಿಂಗ್ ಅಲ್ಲಿ ಇದ್ದ. ಸಾಫ್ಟ್ವೇರ್ ಹುಡುಗಿ ಕಾಲಿಂಗ್ ಅಂತ ಹಾಕಿತ್ತು. ಕಾಲ್ನ ಕಟ್ ಮಾಡ್ದ. ಇನ್ಮುಂದೆ ಹಾಗೇನೆ ಕಟ್ ಮಾಡ್ತಾರೆ, ಯಾಕೆ ಅಂದ್ರೆ ಅವರ ಅವಸರ ಎಲ್ಲ ಮುಗ್ದೋಯ್ತು ಅಲ್ವಾ. ನಾವಾದ್ರೆ ಬಿಡ್ಬಾರ್ದು, ಮತ್ತೆ ಮತ್ತೆ ಫೋನ್ ಮಾಡು. ಹರಿತಾ ಮತ್ತೆ ಕಾಲ್ ಮಾಡಿದ್ಲು. ಮತ್ತೆ ಹರಿತಾ ಕಾಲ್ ಮಾಡಿದ್ಲು. ಅರವಿಂದ್ ಮೀಟಿಂಗಲ್ಲಿ ಇದ್ದೀನಿ ಅಂತ ಮೆಸೇಜ್ ಮಾಡ್ದ. ಭಾವ ಮೆಸೇಜ್ ಹಾಕಿದ್ದಾರೆ ಕಣೆ. ಮೊದ್ಲು ನೀನ್ ಕಾಲ್ ಮಾಡಿದ ತಕ್ಷಣ ನಿನ್ ಭಾವ ಒಂದೇ ರಿಂಗಿಗೆ ಎತ್ತಾ ಇದ್ರು, ಇವಾಗ ನಿನ್ ಕಾಲ್ನ ಕಟ್ ಮಾಡ್ತಿದ್ದಾರೆ ಅಂದ್ರೆ ಎರಡು ಸಲ ಕಾಲ್ ಮಾಡಿದ್ರು ಕಟ್ ಮಾಡ್ತಾ ಇದ್ದಾರೆ. ಈ ವಿಷಯ ಮಾತ್ರ ಅಕ್ಕ ಚಂದ್ರಿಕನಿಗೆ ಗೊತ್ತಾಗಿ ಅಕ್ಕ ಏನಾದ್ರೂ ಮಾಡ್ಕೊಂಡ್ರೆ ಏನೇ ಮಾಡೋದು? ಇಲ್ಲ ಸುಜಿನ, ಹಾಗೆಲ್ಲ ಮಾತಾಡ್ಬೇಡ. ಅಕ್ಕನಿಗೆ ಏನಾದ್ರೂ ಆದ್ರೆ ನನ್ನಿಂದ ಸಹಿಸ್ಕೊಳಕ್ಕಾಗಲ್ಲ. ಅಕ್ಕ ಚೆನ್ನಾಗಿರ್ಬೇಕು. ಭಾವ ಕೇಳಿದ ವರದಕ್ಷಿಣೆ ಕೊಟ್ಟು ಅಪ್ಪ ಮದ್ವೆ ಮಾಡ್ಸಿದ್ರು. ಆದ್ರೆ ಅವಳ ದುರಾದೃಷ್ಟನೋ ಏನೋ, ಅಕ್ಕ ಪ್ರೆಗ್ನೆಂಟೇ ಆಗಲಿಲ್ಲ. ಹೀಗೆ ಹರಿತಾ ಹೇಳ್ತಾ ಇದ್ದಾಗ ಆ ಕಡೆ ಚಂದ್ರಿಕಾ ಲಂಚ್ ಬಾಕ್ಸ್ ಅನ್ನು ರೆಡಿ ಮಾಡ್ತಾ ಇದ್ದಾಗ ಅವಳ ಭಾವ ಬಂದ್ರು. ಏನಮ್ಮ, ಅವನಿಗೆ ಲಂಚ್ ಬಾಕ್ಸ್ನ ರೆಡಿ ಮಾಡ್ತಿದ್ದೀಯಾ? ಹೌದು ಮಾವ, ನಿಮಗೆ ಏನ್ ಬೇಕು ಅಂತ ಹೇಳಿ, ಅದ್ನನು ಮಾಡ್ಕೊಡ್ತೀನಿ. ಅದೆಲ್ಲ ನಾನ್ ನೋಡ್ಕೋತೀನಮ್ಮ, ನೀನೋಗಿ ಮಗನಿಗೆ ಟಿಫನ್ ಕೊಟ್ಟು ಬಾ, ಹುಷಾರಾಗಿ ಹೋಗಿ ಬಾಮ್ಮ. ಹಾಗೆ ಹೇಳಿದ ತಕ್ಷಣ ಚಂದ್ರಿಕಾ ಟಿಫನ್ ಬಾಕ್ಸ್ ಅನ್ನು ತೆಗೆದುಕೊಂಡು ಕಾರಲ್ಲಿ ಡ್ರೈವ್ ಮಾಡ್ಕೊಂಡು ಹೋದ್ಲು. ಮನೆಗೆ ಬೆಳಕು ಆ ಮನೆಯಲ್ಲಿರುವ ಹೆಣ್ಮಕ್ಳು ಅಂತಾರೆ. ನನ್ ಸೊಸೆನ ನೋಡಿದ್ರೆ ನನಗೆ ಅದೇ ಯೋಚನೆ ಆಗುತ್ತೆ. ಆದ್ರೆ ಆ ದೇವ್ರು ಅವಳ ಹಣೆಯ ಬರಹದಲ್ಲಿ ಒಂದು ತಾಯಿಯಾಗುವ ಭಾಗ್ಯನ ಕೊಡ್ಲಿಲ್ಲ. ಅದಕ್ಕೇನೆ ಇವಾಗ ಈ ಮಾವನಿಗೆ ಅವಳು ಮಗಳಾಗಿದ್ದಾಳೆ. ಹೀಗೆ ಆಲೋಚನೆ ಮಾಡುತ್ತಾ ರಾಘವ ಊಟ ಮಾಡ್ತಿದ್ದ. ಚಂದ್ರಿಕಾ ಆಫೀಸಿಗೆ ಅರವಿಂದಿಗೆ ಊಟ ತಗೊಂಡೋಗಿ ಕೊಟ್ಲು. ಅರವಿಂದ್ ಕೂಡ ಊಟ ಮಾಡ್ತಿದ್ದ. ಚಂದ್ರಿಕಾ, ಊಟ ತುಂಬಾ ಚೆನ್ನಾಗಿದೆ. ನೀನು ದಿನದಿಂದ ದಿನಕ್ಕೆ ತುಂಬಾ ವೆರೈಟಿಯಾಗಿ ಹೊಸ ಹೊಸ ಅಡಿಗೆನ ಮಾಡ್ಕೊಂಬರ್ತೀಯ. ನಾನು ಹ್ಯಾಂಡ್ ವಾಶ್ ಮಾಡ್ಕೊಂಬರ್ತೀನಿ. ಹಾಗೆ ಹೇಳಿ ಹ್ಯಾಂಡ್ ವಾಶ್ ಮಾಡ್ಲಿಕ್ಕೆ ಹೋದ. ಪಾರ್ಕಲ್ಲಿ ಸುಜೀನಾ, ಹರಿತಾ ಅವರಿಬ್ರು ಕೂತ್ಕೊಂಡಿದ್ರು. ನನಗ್ ಗೊತ್ತಿರುವ ಹಾಗೆ ನಿನ್ ಭಾವ ನಿನ್ನ ಅವಾಯ್ಡ್ ಮಾಡ್ತಿದ್ದಾರೆ ಕಣೆ. I am pregnant ಅಂತ ಒಂದ್ ಮೆಸೇಜ್ ಮಾಡು. ಆ ಮೆಸೇಜ್ ನೋಡಿದ ತಕ್ಷಣ ಹೇಗೆ ಓಡಿ ಬರ್ತಾನೆ ನೋಡು. ಸುಜಿನಾ ಹೇಳಿದ ಹಾಗೇನೆ ಹರಿತಾ ಮೆಸೇಜ್ ಮಾಡಿದ್ಲು. ಆಫೀಸ್ ಮೇಲೆ ಟೇಬಲ್ ಮೇಲೆ ಇರುವ ಅರವಿಂದ್ನ ಫೋನನ್ನು ನೋಡಿ ಚಂದ್ರಿಕಾ ಅಲ್ಲೇ ನಿಂತಿದ್ಲು. ಮೆಸೇಜ್ ಬಂದ ತಕ್ಷಣ ಫೋನನ್ನು ನೋಡಿದ್ಲು. ಸಾಫ್ಟ್ವೇರ್ ಹುಡುಗಿ I am pregnant ಅಂತ ನೋಡಿ ಅವಳಿಗೆ ಏನೂ ಅರ್ಥವಾಗಲಿಲ್ಲ. ಇದೇನಿದು ಸಾಫ್ಟ್ವೇರ್ ಹುಡುಗಿ, ಅವಳಿಗೆ ಪ್ರೆಗ್ನೆಂಟ್ ಆದ್ರೆ ನನ್ನ ಗಂಡನಿಗೆ ಯಾಕೆ ಮೆಸೇಜ್ ಮಾಡ್ಬೇಕು ಹಾಗೆ ಅಂತ ಹೇಳಿ ಫೋನನ್ನು ತೆಗೆದು ಓಪನ್ ಮಾಡಿ ಆ ಮೆಸೇಜನ್ನು ನೋಡಿದ್ಲು. ನೋಡಿದ್ರೆ ನಂಬರ್ ತನ್ನ ತಂಗಿ ಹರಿತನ್ ನಂಬರ್. ಅದನ್ನು ನೋಡಿ ಶಾಕ್ ಆಗಿ ಕಣ್ಣೀರನ್ನು ಹಾಕ್ತಾ ಇದ್ಲು. ಹರಿತನಿಗೆ ಕಾಲ್ ಮಾಡಿದ್ಲು. ಹರಿತಾ ಅರವಿಂದ್ ನಂಬರಿಂದ ಕಾಲ್ ಬರ್ತಾ ಇದೆ ಅಂತ ಸಂತೋಷವಾದ್ಲು. ಆದ್ರೆ ಅವಳೊಂದು ತಪ್ಪು ಮಾಡ್ಬಿಟ್ಲು. ಫೋನಿಂದ ಆ ಕಡೆ ಮಾತಾಡ್ತಿರೋದು ಭಾವನ ಅಕ್ಕನ ಅಂತ ತಿಳ್ಕೊಳ್ಳೋದೇನೆ ಬಾವಾ, ನಾನಿವಾಗ ಪ್ರೆಗ್ನೆಂಟ್ ಆಗಿದ್ದೀನಿ ಬಾವಾ, ಇವಾಗ ಏನ್ ಮಾಡೋದು ಹಾಗೆ ಅಂತ ಕೇಳಿದಾಗ ಚಂದ್ರಿಕನ ಎದೆ ಬಡಿದಂತಾಯಿತು. ಚಂದ್ರಿಕನ ಮನಸ್ಸು ನುಚ್ಚು ನೂರಾಯಿತು. ಅವಳು ದುಃಖದಿಂದಿರುವಾಗ ಅವಳ ಕಣ್ಣಿನಿಂದ ನೀರು ಸುರಿತಾ ಇತ್ತು. ಹಲೋ ಬಾವಾ, ನಾನ್ ಪ್ರೆಗ್ನೆಂಟ್ ಅಂತ ಹೇಳ್ತಾ ಇದ್ದೀನಿ, ಏನು ಮಾತನಾಡದೆ ಸುಮ್ನಿದ್ದೀರಾ? ಈ ವಿಷಯನ ನಮ್ಮ ಅಕ್ಕನ್ಗೆ ಹೇಳಿದ್ರೆ ಹೇಗೆ ರಿಯಾಕ್ಟ್ ಮಾಡ್ತಾಳೋ, ಹೇಳ್ಬೇಡಿ. ಚಂದ್ರಿಕಾ ಮೌನದಿಂದ ಅಳ್ತಾ ಇದ್ಲು. ಆಗ ಅರವಿಂದ್ ಕೈ ವಾಶ್ ಮಾಡ್ಕೊಂಡ್ ಬಂದ. ಅವನನ್ನು ನೋಡಿದ ತಕ್ಷಣ ಅವನಿಗೆ ಗೊತ್ತಾಗದ ಹಾಗೆ ಕಾಲನ್ನು ಕಟ್ ಮಾಡಿದ್ಲು. ಅರವಿಂದ್ ಗೊಂದಲನಾಗಿ ಚಂದ್ರಿಕಾನ ಕರಿತಾ ಇದ್ದ. ಆದ್ರೆ ಚಂದ್ರಿಕಾ ತಿರುಗಿ ಕೂಡ ನೋಡದೆ ಅಲ್ಲಿಂದ ಹೊರಟೋದ್ಲು. ಆಗ ಹರಿತನಿಗೆ ತನ್ನ ಭಾವ ಅಕ್ಕನ ಹೆಸರಿಟ್ಟು ಕರೆಯೋದು ಚೆನ್ನಾಗಿ ಕೇಳ್ತಾ ಇತ್ತು. ಶಾಕ್ ಆಗಿ, ಸುಜಿ, ಆಫೀಸಿಗೆ ಅಕ್ಕ ಹೋಗಿರುವ ಹಾಗಿದೆ ಕಣೆ. ಹಾಗಾದ್ರೆ ಇಷ್ಟೊತ್ತು ನೀನ್ ಮಾತಾಡಿರುವುದೆಲ್ಲ ಅಕ್ಕನಿಗೆ ಗೊತ್ತಾಗಿರ್ಬೇಕೇ? ನನ್ಗೂ ಕೂಡ ಅದೇ ಅನ್ಸ್ತಾ ಇದೆ ಕಣೆ. ಇವಾಗ ಏನ್ ಮಾಡೋದು? ಸಲ ಫೋನ್ ಮಾಡೆ, ಅಕ್ಕ ತೆಗ್ದಿದ್ದ ಭಾವ ತೆಗ್ದಿದ್ದ ಅಂತ ಗೊತ್ತಾಗುತ್ತೆ. ಹಾಗೆ ಹೇಳಿದ ತಕ್ಷಣ ಹರಿತಾ ಭಾವನಿಗೆ ಕಾಲ್ ಮಾಡಿದ್ಲು. ಈ ಸಲ ಭಾವನೆ ಫೋನ್ ತೆಗ್ದ. ಹೌದು ಹರಿ, ಇದಕ್ಕೆ ಮುಂಚೆ ನಿನ್ ಜೊತೆ ಮಾತನಾಡಿದ್ದು ನಿಮ್ಮ ಅಕ್ಕನೇ. ನಮ್ ಲವ್ ಮ್ಯಾಟರ್ ಅವಳಿಗೆ ಗೊತ್ತಾಗಿರ್ಬೇಕು. ಅಯ್ಯೋ ಬಾವಾ, ನಾನು ಹೇಳಿದ್ದು ಲವ್ ಮ್ಯಾಟರ್ ಅಲ್ಲ, ನಾನಿವಾಗ ಪ್ರೆಗ್ನೆಂಟು. ಹಾಗೆ ಹೇಳಿದಾಗ ಅರವಿಂದ್, ವಾಟ್, ಏನ್ ಹೇಳ್ತಿದ್ಯಾ ಹರಿತಾ? ಇದಕ್ಕೆ ಮುಂಚೆ ನಿಮ್ಮ ಅಕ್ಕನ ಜೊತೆ ಇದೇ ವಿಷಯನ ಹೇಳಿದ್ದಾ? ಹೌದು ಬಾವಾ, ನಾನ್ ನಿಮ್ಗೆ ಕಾಲ್ ಮಾಡ್ದೆ, ಆದ್ರೆ ನೀವು ರಿಸೀವ್ ಮಾಡಿಲ್ಲ ಅಂತ I am pregnant ಅಂತ ಮೆಸೇಜ್ ಮಾಡ್ದೆ. ಆ ತಕ್ಷಣ ನಿಮ್ಮ ಮೊಬೈಲಿಂದ ಕಾಲ್ ಬಂತು, ನಾನ್ ನೀವೇ ಅಂತ ಮಾತಾಡ್ದೆ. ಸರಿ ಸರಿ ಹರಿ, ನೀನು ಎಲ್ಲಿದ್ರೂ ಬೇಗ ಮನೆಗ್ ಬಾ, ನಾನು ಮನೆಗೆ ಹೋಗ್ತಾ ಇದ್ದೀನಿ. ಅಯ್ಯೋ ಮನೆಗ ನಾನ್ ಬರಲ್ಲ, ಅಕ್ಕನ್ ಮುಖನ ನನ್ನಿಂದ ನೋಡಕ್ಕಾಗಲ್ಲ ಬಾವಾ. ಇಲ್ಲ ಹರಿತಾ, ನೀನು ತಕ್ಷಣ ಮನೆಗ್ ಬಾ, ಏನು ಮಾಡಕ್ಕಾಗಲ್ಲ, ಎಲ್ಲ ನೋಡ್ಕೊಳ್ಳೋಣ, ಬೇಗ ಬಾ. ಬಾವ ಹೇಳಿದ ಹಾಗೆ ನೀನ್ ಮನೆಗೆ ಹೋಗೆ, ಎಲ್ಲ ವಿಚಾರವನ್ನು ಬಾವನೇ ನೋಡ್ಕೋತಾರೆ, ನೀನ್ ಸುಮ್ನೆ ಭಯಪಡ್ಬೇಡ. ಪಾರ್ಕಿನಿಂದ ಸುಜಿನಾ ಹರಿತಾ ಹೊರಟ್ರು. ಮನೆಯಲ್ಲಿ ಚಂದ್ರಿಕಾ ಮತ್ತು ಅರವಿಂದ್ ಇಬ್ರೂನು ನಿಂತ್ಕೊಂಡಿದ್ರು. ಅವರ ಬಾವ ಸೋಫಾದಲ್ಲಿ ಕೂತ್ಕೊಂಡಿದ್ರು. ಚಂದ್ರಿಕಾ ಕಣ್ಣೀರಾಗ್ತಿದ್ಲು. ಅಪ್ಪ ಅರವಿಂದು, ನಿನ್ ಹೆಂಡ್ತಿ ಚಂದ್ರಿಕಾ ಹೇಳೋದ್ ನಿಜಾನಾ? ಹೌದಪ್ಪ, ಅವಳು ಹೇಳೋದು ನಿಜಾನೇ. ನಿಮಗೊಂದು ಮೊಮ್ಮಗು ಬೇಕಲ್ವಾ? ನಾವು ತಂದೆ ತಾಯಿ ಅಂತ ಹೇಳ್ಕೊಳಕ್ಕೆ ನಮಗೂ ಒಂದು ಮಗು ಬೇಕಲ್ವಾ? ಈ ಮನೆಯಲ್ಲಿ ಗಲಾಟೆ ಮಾಡ್ಲಿಕ್ಕೆ ಒಂದ್ ಮಗು ಬೇಕು. ಆ ಭಾಗ್ಯ ನನ್ನ ಹೆಂಡತಿಗೆ ಇಲ್ಲ ಅಂತ ನಾನು ಎಷ್ಟೋ ಸಲ ದುಃಖಪಟ್ಟಿದ್ದೀನಿ. ಆ ಅದೃಷ್ಟ ನನ್ನ ಹೆಂಡತಿಗೆ ಇಲ್ಲ ಅಂತ ನಾನು ಎಷ್ಟೋ ಸಲ ಒಳಗೊಳಗೆ ದುಃಖಪಟ್ಟಿದ್ದು ಯಾರಿಗ್ ಗೊತ್ತಿಲ್ಲ. ಹಾಗೆ ಹೇಳಿ ಕಣ್ಣೀರಾಗ್ತಾ ಇದ್ದ. ಚಂದ್ರಿಕಾ ಆ ಮಾತನ್ನು ಕೇಳಿ ಶಾಕ್ ಆದ್ಲು. ಅಕ್ಕ, ಬಾವನ್ ಮೇಲೆ ಕೋಪ ಮಾಡ್ಕೋಬೇಡ, ಮೊದ್ಲು ನಾನು ಹೇಳದ್ನ ಕೇಳು. ನೀನು ಮಾತಾಡ್ಬೇಡ ಕಣೆ. ಅಕ್ಕ ಅಕ್ಕ ಅಂತ ಕರ್ಕೊಂಡು ನನ್ ಜೀವನಕ್ಕೆ ಮೋಸ ಮಾಡ್ದೆ ಅಲ್ವಾ? ನಿನ್ನ ಯಾವತ್ತೂ ನಾನು ಕ್ಷಮಿಸಲ್ಲ ಕಣೆ. ಚಂದ್ರಿಕಾ, ನೀನ್ ನನ್ಗೆ ಯಾವ ಶಿಕ್ಷೆ ಕೊಟ್ರೂ ಪರವಾಗಿಲ್ಲ, ಆದ್ರೆ ಮನೆಯಿಂದ ಹೊರಗೋಗ್ತೀನಿ, ನನಗೆ ಡೈವರ್ಸ್ ಕೊಡು ಅಂತ ಮಾತ್ರ ಹೇಳ್ಬೇಡ. ಅದ್ನ ನನ್ನಿಂದ ಸಹಿಸಕ್ಕಾಗಲ್ಲ. ನಿನಗೆ ಮಕ್ಳು ಆಗಲ್ಲ ಅಂತ ವಿಷಯನ ಹೇಳಿದ್ರೆ ಎಲ್ಲಿ ನೀನು ದುಃಖ ಪಡ್ತೀಯಾ ಅಂತ ಹೇಳಲಿಲ್ಲ. ಅದಕ್ಕೆ ಅಂತ ನನ್ ತಂಗಿನ ನನಗೆ ಸೌತಿಯಾಗಿ ತಗೊಂಬರ್ತೀರಾ? ಅಕ್ಕ, ಇದರಲ್ಲಿ ಭಾವನ್ ತಪ್ಪಿಲ್ಲ, ಸಾಕು ನಿಲ್ಸೆ. ನಂದೇ ತಪ್ಪು ಅಂತ ನೀನ್ ಒಪ್ಕೋತೀಯಾ ಅಷ್ಟೇ ತಾನೇ?
ಚಂದ್ರಿಕಾ, ಇವಾಗ ನೀನು ಆವೇಶದಲ್ಲಿ ಮಾತಾಡ್ತಿದೀಯ. ನಾನು ಯಾಕೆ ಹೀಗೆ ಮಾಡ್ದೆ ಅಂತ ನನ್ನ ಜಾಗದಲ್ಲಿ ನಿಂತು ನೀನು ಸ್ವಲ್ಪ ಹೊತ್ತು ಆಲೋಚನೆ ಮಾಡು. ನೀನು ಏನ್ ಹೇಳಿದ್ರೂ ನಾನು ಒಪ್ಕೋತೀನಿ ಹಾಗೆ ಅಂತ ಅರವಿಂದ್ ಹೇಳಿದ ತಕ್ಷಣ ಚಂದ್ರಿಕಾ ಆಲೋಚನೆ ಮಾಡಿದ್ಲು. ಸ್ವಲ್ಪ ಸಮಯದ ನಂತರ ಪುರೋಹಿತರನ್ನು ಕರೆದು ಚಂದ್ರಿಕಾ ಹರಿತನಿಗೂ ಅರವಿಂದಿಗೂ ಎಲ್ಲರ ಸಮ್ಮುಖದಲ್ಲಿ ಮದುವೆಯನ್ನು ಮಾಡಿದ್ಲು. ಆ ನಂತರ ಅವರು ಮೂರು ಜನ ಸೇರಿ ಒಂದೇ ಮನೆಯಲ್ಲಿ ಜೊತೆಯಾಗಿ ಸಂತೋಷವಾಗಿ ಜೀವನ ಮಾಡಿದ್ರು. ಇದೇ ಈ ದಿನದ ಕತೆ. ಮತ್ತೊಂದು ಒಳ್ಳೆ ಕಥೆಯೊಂದಿಗೆ ಪುನಃ ನೋಡೋಣ. ಆ ದಿನ ಸಂಜೆ ಚಂದ್ರಿಕಾ ಮಕ್ಕಳಿಗೆ ಅಂಗಳದಲ್ಲಿ ಟ್ಯೂಷನ್ನ ಹೇಳಿಕೊಡ್ತಾ ಇರುವಾಗ ಅಲ್ಲಿ ಕಾನ್ಸ್ಟೇಬಲ್ ಬಂದ್ರು. ಚಂದ್ರಿಕಾ ಕಾನ್ಸ್ಟೇಬಲ್ ಅನ್ನು ನೋಡಿ, ಹೇಳಿ ಸರ್, ಯಾರ್ ಬೇಕು? ಇಲ್ಲಿ ಚಂದ್ರಿಕಾ ಯಾರಮ್ಮ? ಹೇಳಿ ಸರ್, ನಾನೇ. ಏನ್ ವಿಷಯ? ಹಾಗಾದ್ರೆ ಹರಿತಾ? ನನ್ ತಂಗಿ ಸರ್. ನನ್ ತಂಗಿ ಪಟ್ನದಲ್ಲಿ ಮಹಿಳಾ ಡಿಗ್ರಿ ಕಾಲೇಜಲ್ಲಿ ಓದ್ತಾ ಇದ್ದಾಳೆ ಸರ್. ಏನಾಯ್ತು ಸರ್ ನನ್ ತಂಗಿಗೆ? ನಿಮ್ ತಂಗಿ ಪೊಲೀಸ್ ಸ್ಟೇಷನ್ ಅಲ್ಲಿ ಇದ್ದಾಳಮ್ಮ. ಲಿಪ್ಸ್ಟಿಕ್ನ ಕಳ್ಳತನ ಮಾಡಿದ್ದಾಳೆ ಅಂತ ಶಾಪ್ ಓನರ್ ಸುರೇಖಾ ಕಂಪ್ಲೇಂಟ್ ಮಾಡಿದ್ದಾರೆ. ಆ ವಿಷಯವನ್ನು ಕೇಳಿ ಚಂದ್ರಿಕಾ ಏನು ಮಾತನಾಡದೆ ನಿಂತೇ ಹೋಗ್ಬಿಟ್ಲು. ಏನಮ್ಮ ಚಂದ್ರಿಕಾ, ಏನ್ ಮಾತಾಡದೆ ಹೀಗೆ ನಿಂತ್ಕೊಂಡಿದ್ರೆ ಏನಮ್ಮ ಅರ್ಥ? SI ಅವರು ನಿಮ್ನ ಕರ್ಕೊಂಬರಕ್ ಕೇಳಿದ್ರು. ಬನ್ನಿ ಅಮ್ಮ, ಪೊಲೀಸ್ ಸ್ಟೇಷನ್ಗೆ ಹೋಗೋಣ. ಸರ್ ಸ್ವಲ್ಪ ಇರಿ ಸರ್, ಮಕ್ಕಳನ್ನ ಕಳ್ಸಿ ಬರ್ತೀನಿ. ಲೇಟ್ ಮಾಡ್ಬೇಡಮ್ಮ, ನಾವು ಲೇಟಾಗಿ ಹೋದ್ರೆ SI ಇರೋದಿಲ್ಲ. ಏನಾದ್ರೂ ಫೋನ್ ಬಂದು SI ಹೊರಟೋದ್ರೆ ಅಷ್ಟೇ ಮತ್ತೆ. ಸರ್ ಇಲ್ಲ ಇಲ್ಲ ಸರ್, ಮಕ್ಕಳನ್ನ ಕಳಿಸ್ಬಿಟ್ಟು ಇದೋ ಇವಾಗ್ಲೇ ಬಂದ್ಬಿಡ್ತೀನಿ. ಮಕ್ಳೇ, ನಾನು ಹೊರಗಡೆ ಹೋಗ್ತಾ ಇದ್ದೀನಿ, ನೀವು ಮನೆಗೆ ಹೋಗಿ. ಮಕ್ಳು ಕೂಡ ಹೊರಟೋದ್ರು. ಚಂದ್ರಿಕಾ ಕಾನ್ಸ್ಟೇಬಲ್ ಜೊತೆ ಸೇರಿ ಸ್ವಲ್ಪ ಮುಂದಕ್ಕೆ ಬಂದಾಗ ಒಂದು ಆಟೋ ಬಂತು. ಅವರಿಬ್ಬರು ಆಟೋದಲ್ಲಿ ಹತ್ತಿ ಹೋದ್ರು. ಲಾಕಪ್ಪಲ್ಲಿ ಇರುವಂತಹ ಹರಿತನ ಬಾಯಿಯಲ್ಲಿ ಲಿಪ್ಸ್ಟಿಕ್ ತುಂಬಾನೇ ಅಂಟಿ ಹೋಗಿತ್ತು. SI Kishore ಜೊತೆ ಸುರೇಖಾ ಕೂತ್ಕೊಂಡಿದ್ಲು. ಇನ್ನು ಯಾಕೆ ಸರ್ ಕಾಯ್ತಾ ಇದ್ದೀರಾ? ಮೊದ್ಲು ಕೇಸ್ ಹಾಕಿ ಅವಳನ್ನ ಒಳಗಾಕಿ. ಅವಳ ಅಕ್ಕನಿಗೋಸ್ಕರ ಇನ್ನು ಎಷ್ಟೊತ್ತು ಅಂತ ವೇಟ್ ಮಾಡ್ತೀರಾ? ಇಲ್ಲಿ ನೋಡಿ ಅಮ್ಮ, ನೀವು ಸ್ವಲ್ಪ ಹೊತ್ತೀರಿ. ಇಲ್ಲಿ ನಡೆದಿರೋದು ನಿಜಾನ ಸುಳ್ಳು ಅಂತ ನಾವು ಪರಿಶೀಲನೆ ಮಾಡಿ ಆನಂತರ ಜೈಲಿಗೆ ಕಳಿಸ್ತೀವಿ. ಹಾಗೆ ಅವರು ಮಾತಾಡ್ತಾ ಇರುವಾಗ ಲಾಕಪ್ ಒಳಗಿಂದ ಹರಿತಾ, ಸರ್ ಹೇಗೋ ನನ್ನ ಲಾಕಪ್ಪಲ್ಲೇ ಇಟ್ಟಿದ್ದೀರಾ, ಸ್ವಲ್ಪ ಲಿಪ್ಸ್ಟಿಕ್ ಕೊಡಿ, ತಿನ್ಕೊಂಡೆ ಲಾಕಪ್ ಒಳಗೇನೆ ಕೂತ್ಕೋತೀನಿ ಹಾಗೆ ಅಂತ ಹೇಳಿದಾಗ ಮಾತು ಕೇಳಿ ಪೊಲೀಸರಿಗೆ ಕೋಪ ಬಂತು. ಹರಿತಾ, ನೀನು ಏನ್ ಮಾತನಾಡದೆ ಸುಮ್ನೆ ಇರು. ನಿಮ್ಮ ಅಕ್ಕ ಬಂದ್ಮೇಲೆ ನಿನ್ನ ಜೈಲಿಗೆ ಕಳಿಸ್ಬೇಕಾ ಅಥವಾ ನಿನ್ನ ಮನೆಗೆ ಕಳಿಸ್ಬೇಕಾ ಅಂತ ತೀರ್ಮಾನ ಮಾಡ್ತೀನಿ. ಅವರು ಮಾತಾಡ್ತಾ ಇರುವಾಗನೇ ಚಂದ್ರಿಕಾ ಕಾನ್ಸ್ಟೇಬಲ್ ಜೊತೆ ಬಂದ್ಲು. ಚಂದ್ರಿಕಾ ಪೊಲೀಸ್ ಸ್ಟೇಷನ್ ಒಳಗಿರುವ SIಯನ್ನು ನೋಡಲು ಬಂದ್ಲು. ಹಲೋ ಸರ್, ನನ್ನ ಹೆಸರು ಚಂದ್ರಿಕಾ, ಹರಿತಾ ನನ್ ತಂಗಿ ಹಾಗೆ ಅಂತ ಹೇಳ್ತಾ ಇದ್ಲು. ತನಗೋಸ್ಕರ ಬಂದಿರುವ ಅಕ್ಕಳಾದ ಚಂದ್ರಿಕನನ್ನು ನೋಡಿ ಹರಿತಾ, ಅಕ್ಕ ನಾನು ಇಲ್ಲಿದ್ದೀನಿ, ಇಲ್ ನೋಡು, ಲಾಕಪ್ಪಳಗೆ ಅಕ್ಕ, ಅಕ್ಕ ಇಲ್ ನೋಡಕ್ಕ.
ಲಾಕಪ್ಪಲ್ಲಿ ಇರುವಂತಹ ಹರಿತನ ನೋಡಿ ಚಂದ್ರಿಕಾ ಹತ್ರ ಬಂದ್ಲು. ನೋಡು ಹರಿತಾ, ನೀನು ಏನು ಮಾತಾಡ್ಬೇಡ, ನಾನು ಸರ್ ಜೊತೆ ಮಾತಾಡ್ತೀನಿ ಹಾಗೆ ಅಂತ ಎಸ್ಐ ಹತ್ರ ಬಂದ್ಲು. ಸರ್ ಸಾರಿ ಸರ್, ನನ್ನ ತಂಗಿಗೆ ಲಿಪ್ಸ್ಟಿಕ್ ತಿನ್ನುವ ಅಭ್ಯಾಸ ಇದೆ. ಈ ಅಭ್ಯಾಸ ಎಲ್ಲಿಂದ ಬಂತು, ಹೇಗೆ ಬಂತು ಅಂತ ನಂಗೆ ಗೊತ್ತಿಲ್ಲ ಸರ್. ದಯವಿಟ್ಟು ಇದು ಒಂದ್ಸಲ ಕ್ಷಮಿಸಿ ಸರ್. ಇನ್ ಮುಂದೆ ಈ ರೀತಿ ತಪ್ಪು ನಡೆಯದ ಹಾಗೆ ನಾನ್ ನೋಡ್ಕೋತೀನಿ. ಕೇಸ್ ಹಾಕಿದ್ದು ಇವರೇ ಚಂದ್ರಿಕಾ, ಇವ್ರ ಜೊತೆ ಮಾತಾಡು. ಇವರು ಸರಿ ಅಂತ ಹೇಳಿದ್ರೆ ನಿನ್ ತಂಗಿನ ಬಿಟ್ಬಿಡ್ತೀನಿ. ಇವರು ಸರಿ ಅಂತ ಒಪ್ಪಿದ್ರೆ ನಿನ್ ತಂಗಿನ ಬಿಟ್ಬಿಡ್ತೀನಿ, ಇಲ್ಲದಿದ್ರೆ ಲಾಕಪ್ಪಿಗೆ ಕಳಿಸ್ತೀನಿ ಹಾಗೆ ಅಂತ ಹೇಳಿದಾಗ ಚಂದ್ರಿಕಾ ಸುರೇಖಾ ಕೈಯನ್ನು ಹಿಡಿದುಕೊಂಡು ಬೇಡಿಕೊಂಡ್ಲು. ಸುರೇಖಾ ಮನಸ್ಸು ಕೂಡ ಕರಗಿತು. ಸುರೇಖಾ ಕಂಪ್ಲೇಂಟ್ ಅನ್ನು ವಾಪಸ್ ತಗೊಂಡು ಅಲ್ಲಿಂದ ಹೊರಟೋದ್ಲು. ಚಂದ್ರಿಕಾ ಆಟೋದಲ್ಲಿ ತಂಗಿಯನ್ನು ಕರೆದುಕೊಂಡು ಮನೆಗೆ ಬಂದ್ಲು. ಯಾಕೆ ಹರಿತಾ ಹೀಗೆಲ್ಲ ಮಾಡ್ತಿದ್ದೀಯಾ? ಏನಕ್ಕ ಮಾಡೋದು, ನನಗೆ ಲಿಪ್ಸ್ಟಿಕ್ ಅಂದ್ರೆ ಪ್ರಾಣ, ನಿನಗೆ ಗೊತ್ತಿಲ್ವಾ? ಗಾಳಿ ಇಲ್ದೆ ನಾನು ಇದ್ರೂ ಪರವಾಗಿಲ್ಲ, ಲಿಪ್ಸ್ಟಿಕ್ ಇಲ್ದೆ ಮಾತ್ರ ನನ್ನಿಂದ ಇರಕ್ಕಾಗಲ್ಲ. ಇಂತಹ ಲಿಪ್ಸ್ಟಿಕ್ ಹುಚ್ಚು ನಿನಗೆ ಎಲ್ಲಿಂದ ಬಂತು ಅಂತ ನಂಗೆ ಗೊತ್ತಾಗ್ತಿಲ್ಲ ಕಣೆ. ಅಕ್ಕ, ನೀನ್ ಏನೇ ಹೇಳಿದ್ರೂ ಸರಿ, ನನಗೆ ಲಿಪ್ಸ್ಟಿಕ್ ತಿನ್ನುವ ಅಭ್ಯಾಸ ಮಾತ್ರ ಹೋಗೋದೇ ಇಲ್ಲ. ನಿನ್ ಜೊತೆ ಕೇಳಿದ್ರೆ ನೀನು ತಂದ್ಕೊಡೋದಿಲ್ಲ. ಅದಕ್ಕೇನೆ ನಾನೊಂದು ಯಾರು ಇಲ್ದೇ ಇರುವ ಶಾಪಿಗೆ ಹೋದೆ. ಅಲ್ಲಿ ಇದ್ದ ವ್ಯಕ್ತಿ ಜೊತೆ ಲಿಪ್ಸ್ಟಿಕ್ ಕೊಡಿ ಅಂತ ಕೇಳಿದೆ. ಅವರು ನನಗೆ ಬೇಕಾದ ಲಿಪ್ಸ್ಟಿಕ್ನ ತಂದ್ಕೊಟ್ರು. ಇನ್ನಷ್ಟು ಕಲರ್ ಬೇಕು ಅಂದಾಗ ಅವರು ಒಳಗೆ ಹೋದಾಗ ಅವ್ರು ಬರೋಷ್ಟರಲ್ಲಿ ತಿಂದ್ ಖಾಲಿ ಮಾಡಿದೆ. ಹಾಗೆಲ್ಲ ಮಾಡ್ಬೇಡ ತಂಗಿ, ಲಿಪ್ಸ್ಟಿಕ್ ತಿಂದ್ರೆ ಹೊಟ್ಟೆ ಒಳಗೆ ಲಿಪ್ಸ್ಟಿಕ್ ಮರ ಬರುತ್ತೆ ಅಂತ ನಿನ್ಗೆ ಎಷ್ಟು ಸಲ ಹೇಳಿದೀನಿ, ಯಾಕೆ ಹಿಂಗ್ ಮಾಡ್ತೀಯಾ? ನಾನು ಸಣ್ಣ ವಯಸ್ಸಲ್ಲಿರುವಾಗಿಂದ ನೀನು ಹೀಗೇನೆ ಹೇಳ್ತಾ ಇದ್ದೀಯಾ, ಆದ್ರೆ ಇದುವರೆಗೂ ಮರ ಬಂದೇ ಇಲ್ಲ. ಹಾಗೆ ಬಂದಿದ್ರೆ ಚೆನ್ನಾಗಿರ್ತಿತ್ತು. ಆ ಮರದಿಂದನೇ ಲಿಪ್ಸ್ಟಿಕ್ನ ನಾನು ಕುಯ್ದು ಕುಯ್ದು ತಿಂತಾ ಇದ್ದೆ, ಆದ್ರೆ ಮರ ಬರ್ತಾನೆ ಇಲ್ಲ. ನಿನಗೆ ಎಷ್ಟು ಹೇಳಿದ್ರು ಅರ್ಥನೇ ಆಗೋದಿಲ್ಲ ತಂಗಿ. ನಾನು ಎಷ್ಟು ವರ್ಷದಿಂದ ನಿನ್ಗೆ ಬುದ್ಧಿ ಹೇಳ್ತಾ ಇದ್ದೀನಿ. ಅಕ್ಕ, ನೀನು ಏನೇ ಮಾಡಿದ್ರು ನನಗೆ ಈ ಅಭ್ಯಾಸ ನನ್ನ ಬಿಟ್ಟು ಹೋಗಲ್ಲಕ್ಕ. ತಂಗಿ, ನನಗೆ ನಿನ್ನ ನೋಡಿದ್ರೆ ತುಂಬಾ ಭಯ ಐತಿದೆ ಕಣೆ. ಅಕ್ಕ, ನನಗೆ ಏನೂ ಆಗಲ್ಲಕ್ಕ, ನೀನ್ ಯಾಕೆ ಸುಮ್ಮನೆ ನನ್ನ ನೋಡಿ ಭಯಪಡ್ತಾ ಇದ್ದೀಯಾ? ನಾನ್ ನಿನ್ ಜೊತೆ ಕೇಳ್ಕೊಳ್ಳೋದೆಲ್ಲ ಒಂದೇ, ಒಂದ್ ದಿನಕ್ಕೆ ಒಂದ್ ಡಜನ್ ಲಿಪ್ಸ್ಟಿಕ್ನ ತಂದ್ಕೊಡು ಅಂತ, ಹೌದಲ್ವ ತಂಗಿ? ನಂಗ್ ಗೊತ್ತಕ್ಕ ನಿನ್ ಮನ್ಸು ಬಂಗಾರ ಅಂತ. ಸರಿ ಕಣೆ, ಹೋಗಿ ಸಾಲ ಮಾಡಿ ಆದ್ರೂ ಲಿಪ್ಸ್ಟಿಕ್ನ ತಗೊಂಬಂದು ಡಜನ್ ಲೆಕ್ಕದಲ್ಲಿ ಕೂತ್ಕೊಂಡು ತಿಂತಾನೇ ಇರು. ಅಯ್ಯೋ ಅಕ್ಕ, ನೀನಿರುವಾಗ ನಾನ್ ಯಾಕೆ ಸಾಲ ಮಾಡ್ಬೇಕು? ಅಯ್ಯೋ ದುರ್ಗಮ್ಮ, ಇವಳು ಲಿಪ್ಸ್ಟಿಕ್ ತಿನ್ನುವ ಅಭ್ಯಾಸವನ್ನು ನೀವೇ ಹೇಗಾದ್ರೂ ಹೋಗಿಸ್ಬೇಕು. ಬೇಡ ಬೇಡ ದೇವ್ರೇ, ನನ್ನ ಅಭ್ಯಾಸವನ್ನು ಮಾತ್ರ ನೀವು ಕಡಿಮೆ ಮಾಡ್ಬೇಡಿ. ಅದಕ್ಕೆ ಬದಲಾಗಿ ಒಂದು ಲಿಪ್ಸ್ಟಿಕ್ ಮರವನ್ನೇ ಕೊಟ್ಬಿಡಿ. ಆವಾಗ ನಾನು ಅದರಿಂದನೇ ಲಿಪ್ಸ್ಟಿಕ್ನ ಕಿತ್ತು ತಿಂತೀನಿ. ಹರಿತಾ ಹಾಗೆ ದೇವರನ್ನು ಬೇಡಿಕೊಳ್ಳುವಾಗ ಚಂದ್ರಿಕನಿಗೆ ಕೋಪ ಬಂತು. ಯಾಕಕ್ಕ ಹಾಗೆ ಕೋಪ ಮಾಡ್ಕೋತೀಯಾ? ಕೋಪ ಮಾಡ್ದೆ ಇನ್ನೇನೇ ಮಾಡೋದು? ನೀನು ಬೇಡುವ ಬೇಡಿಕೆನ ಸರಿ ಅಂತ ಒಪ್ಕೋಬೇಕಾ? ಅಕ್ಕ, ನಿನಗೆ ಇಷ್ಟ ಬಂದ ಹಾಗೆ ನೀನ್ ಬೇಡ್ಕೋತೀಯಾ, ನನಗೆ ಇಷ್ಟ ಬಂದ ಹಾಗೆ ನಾನ್ ಬೇಡ್ಕೋತೀನಿ. ಅವ್ರವ್ರ ಇಷ್ಟ ಅವ್ರವ್ರಿಗೆ ತನಕ್ಕ. ದೇವ್ರು ನಮ್ನ ನೋಡ್ಕೊಂಡಿದ್ದು ನಮ್ ಕಷ್ಟಕ್ಕೆ ಆಶೀರ್ವಾದ ಮಾಡ್ತಾರೆ. ಹಾಗೆ ಮಾತ್ರ ದೇವ್ರು ಆಶೀರ್ವಾದ ಕೊಟ್ರೆ ಏನೇ ಆಗೋದು? ಅಯ್ಯೋ ಅಕ್ಕ, ಹಾಗೆ ಮಾತ್ರ ದೇವ್ರು ಆಶೀರ್ವಾದ ಕೊಟ್ರೆ ನನ್ಕಿಂತ ಸಂತೋಷ ಪಡೋರು ಯಾರೂ ಇಲ್ಲ. ನೀನ್ ಯಾಕಕ್ಕ ಚಿಂತೆ ಮಾಡ್ತೀಯಾ? ಹಾಗೆ ಅಂತ ಮಾತಾಡ್ತಾ ಸಮಯ ಆಯಿತು. ಚಂದ್ರಿಕಾ ತಂಗಿಗೋಸ್ಕರ ಅಡಿಗೆ ಮಾಡಿ ಕೊಟ್ಲು. ಇಬ್ಬರು ಊಟ ಮಾಡಿ ಮಲಗಿ ನಿದ್ರೆ ಮಾಡಿದ್ರು.
ಹೀಗೆ ಆ ದಿನ ಕಳೆಯಿತು. ಮರುದಿನ ಬೆಳಿಗ್ಗೆ ಹರಿತಾ ಎದ್ದು ನೋಡಿದಾಗ ಅವಳ ಹೊಟ್ಟೆಯಲ್ಲಿ ಲಿಪ್ಸ್ಟಿಕ್ ಮರ ಇತ್ತು. ಅದನ್ನು ನೋಡಿ, ಅಕ್ಕ ಅಕ್ಕ ಬೇಗ ಬಾ, ಸಲ ನನ್ನತ್ರ ಬಂದು ನನ್ನ ನೋಡು ಹಾಗೆ ಅಂತ ಜೋರಾಗಿ ಕಿರ್ಚಿದ್ಲು. ತರಕಾರಿ ಕಟ್ ಮಾಡ್ತಿದ್ದ ಚಂದ್ರಿಕಾ ತಂಗಿಯ ಬೊಬ್ಬೆಯನ್ನು ನೋಡಿ ಅಲ್ಲಿಗೆ ಬಂದ್ಲು. ಹೊಟ್ಟೆಯಲ್ಲಿ ಬೆಳೆದಿರುವ ಲಿಪ್ಸ್ಟಿಕ್ ಮರವನ್ನು ನೋಡಿ ಆಶ್ಚರ್ಯಪಟ್ಲು. ಹರಿತಾ ಆಶ್ಚರ್ಯದಿಂದ, ನೋಡಕ್ಕ ನನ್ನ ಹೊಟ್ಟೆ ನೋಡು, ರಾತ್ರಿ ನಾವು ಹಾಗೆ ಮಾತಾಡ್ತಾ ಇದ್ದೋ ಅಲ್ವಾ, ನೋಡು ಹೇಗೆ ಮರ ಬೆಳೆದಿದೆ ಅಂತ, ಮಾತ್ರ ತುಂಬಾ ಸಂತೋಷ ಆಗ್ತಿದೆ ಅಕ್ಕ. ಚಂದ್ರಿಕಾ ಸ್ವಲ್ಪ ಹೊತ್ತು ನೋಡ್ಕೊಂಡು ಆಶ್ಚರ್ಯದಿಂದ ಹೊರಗೆ ಬಂದು, ನನಗ್ ಮಾತ್ರ ನಿನ್ನ ಹೊಟ್ಟೆನ ನೋಡಿದ್ರೆ ಕೋಪ ಬರ್ತಿದೆ ಕಣೆ. ನಿನ್ನ ಹೊಟ್ಟೆಯಲ್ಲಿರುವ ಈ ಮರವನ್ನು ನೋಡಿದ್ರೆ ಊರಲ್ಲಿರುವ ಜನರು ಏನ್ ಆಲೋಚನೆ ಮಾಡ್ತಾರೆ, ಊರ್ ಜನರು ಏನ್ ಹೇಳ್ತಾರೋ ಏನೋ, ಅದೆಲ್ಲ ನಂಗ್ ಗೊತ್ತಿಲ್ಲ ಅಕ್ಕ, ನನಗೆ ನನ್ನ ಸಂತೋಷನೇ ಮುಖ್ಯ ಹಾಗೆ ಅಂತ ಹರಿತಾ ಅವಳ ಹೊಟ್ಟೆಯಲ್ಲಿ ಬೆಳೆದಿರುವ ಲಿಪ್ಸ್ಟಿಕ್ ಅನ್ನು ತೆಗೆದು ತೆಗೆದು ಆಸೆಯಿಂದ ತಿಂತಿದ್ಲು. ಆದರೆ ಚಂದ್ರಿಕನಿಗೆ ತನ್ನ ತಂಗಿಯ ಹೊಟ್ಟೆಯಲ್ಲಿ ಬೆಳೆದಿರುವ ಈ ಮರವನ್ನು ಹೇಗೆ ಕತ್ತರಿಸಬೇಕು ಅಂತ ಆಲೋಚನೆ ಮಾಡ್ತಿದ್ಲು. ಹೀಗೆ ಆಲೋಚನೆ ಮಾಡ್ತಾ ಇದ್ದಾಗ ಪಕ್ಕದಲ್ಲೇ ಇದ್ದ ಕತ್ತಿ ಅವಳ ಕಣ್ಣಿಗೆ ಬಿತ್ತು. ಈ ಕತ್ತಿಯಿಂದ ತಂಗಿಯ ಹೊಟ್ಟೆಯಲ್ಲಿ ಬೆಳೆದಿರುವ ಈ ಮರವನ್ನು ಕತ್ತರಿಸಲು ಸಾಧ್ಯ ಇಲ್ಲ, ಇದಕ್ಕೆ ಕೊಡಲಿನೇ ಬೇಕು. ಕೊಡಲಿ ಇದ್ರೆ ಮಾತ್ರ ಹೊಟ್ಟೆಯಲ್ಲಿರುವ ಮರವನ್ನು ತೆಗಿಲಿಕ್ಕೆ ಸಾಧ್ಯ. ಹೊರಗೆ ಇರುವ ಕೊಡಲಿಯನ್ನು ತಂದು ನನ್ನ ತಂಗಿಯ ಹೊಟ್ಟೆಯಲ್ಲಿರುವ ಮರವನ್ನು ಕತ್ತರಿಸ್ತೀನಿ ಹಾಗೆ ಅಂತ ಚಂದ್ರಿಕಾ ಹೊರಗೆ ಬಂದು ಕೊಡಲಿಯನ್ನು ತೆಗೆದುಕೊಂಡು ಮನೆಯೊಳಗೆ ಹೋದ್ಲು. ಹರಿತಾ ಕೊಡಲಿಯನ್ನು ತಂದಿರುವ ತನ್ನ ಅಕ್ಕನನ್ನು ನೋಡಿ, ಅಯ್ಯೋ ಅಕ್ಕ, ಏನಕ್ಕ ಮಾಡ್ತೀಯಾ? ನನ್ನ ಹೊಟ್ಟೆಯಲ್ಲಿರುವ ಈ ಮರವನ್ನು ಕತ್ತರಿಸಿ ತೆಗಿತೀಯಾ? ಬೇಡ ಅಕ್ಕ, ಏನ್ ಮಾಡಕ್ಕೆ ಹೊರಟಿದೀಯಾ? ಹೌದು ತಂಗಿ, ನಿನ್ನ ಹೊಟ್ಟೆಯಲ್ಲಿ ಈ ರೀತಿ ಮರ ಬೆಳೆದಿರೋದು ಚೆನ್ನಾಗಿರುತ್ತಾ? ನೀನು ಕಾಲೇಜಿಗೆಲ್ಲ ಹೇಗೆ ಹೋಗ್ತೀಯಾ? ಅಕ್ಕ, ನಾನು ಕಾಲೇಜಿಗೆಲ್ಲ ಹೋಗೋದಿಲ್ಲ. ನಾನು ಹೀಗೆ ಮನೆಯಲ್ಲೇ ಇದ್ಕೊಂಡು ಹೊಟ್ಟೆ ತುಂಬಾ ಲಿಪ್ಸ್ಟಿಕ್ನ ತಿಂತಾ ಇರ್ತೀನಿ. ಬೇಕಂದ್ರೆ ಈ ಗಿಡಕ್ಕೆ ನೀರನ್ನು ತಂದು ಉಯ್ಯಿ, ನನಗೆ ಯಾವಾಗ ತಿನ್ಬೇಕು ಅನ್ಸುತ್ತೋ ಆವಾಗ ಲಿಪ್ಸ್ಟಿಕ್ ತಿಂತೀನಿ, ಕುಡಿಬೇಕು ಅನ್ಸ್ದಾಗ ನೀರ್ ಕುಡಿತೀನಿ. ಇಲ್ಲ ಕಣೆ ತಂಗಿ, ನಾನು ಈ ಲಿಪ್ಸ್ಟಿಕ್ ಮರನ ಕಡಿತೀನಿ. ಅಯ್ಯೋ ಅಕ್ಕ, ದಯವಿಟ್ಟು ನನ್ನ ಮಾತು ಕೇಳು, ಈ ಲಿಪ್ಸ್ಟಿಕ್ ಮರವನ್ನು ಕಡಿಬೇಡ, ನಾನು ಕಡಿಲಿಕ್ಕೆ ಕೂಡ ಬಿಡೋದಿಲ್ಲ. ಆಗ ಚಂದ್ರಿಕಾ ಕೋಪದಿಂದ ಅಲ್ಲಿಂದ ಹೊರಟೋದ್ಲು. ಹೀಗೆ ದಿನಗಳು ಕಳೀತಾ ಇತ್ತು. ತನ್ನ ಹೊಟ್ಟೆಯಲ್ಲಿ ಲಿಪ್ಸ್ಟಿಕ್ ಮರ ಬೆಳೆದಿದೆ ಅಂತ ಎಲ್ರಿಗೂ ಗೊತ್ತಾಯ್ತು. ತುಂಬಾ ಹೆಣ್ಮಕ್ಳು ಬಂದು ಅವರಿಗೆ ಬೇಕಾದ ಲಿಪ್ಸ್ಟಿಕ್ನ ಹಣ ಕೊಟ್ಟು ತಗೊಂಡೋದ್ರು. ನೋಡ್ದ ಅಕ್ಕ, ಈ ಲಿಪ್ಸ್ಟಿಕ್ ಮರ ನಮಗೆ ಎಷ್ಟು ಹಣವನ್ನು ಸಂಪಾದನೆ ಮಾಡಿ ಕೊಡ್ತಾ ಇದೆ ಅಂತ. ಹೌದು ತಂಗಿ, ನಾನು ಈ ಹಣವನ್ನು ಕೂಡಿಡ್ತಾ ಇದ್ದೀನಿ ಹಾಗೆ ಅಂತ ಚಂದ್ರಿಕಾ ಹಣವನ್ನು ಒಂದು ಪೆಟ್ಟಿಗೆಯಲ್ಲಿ ಕೂಡಿಡ್ತಾ ಇದ್ಲು. ಹೀಗೆ ದಿನ ಕಳೆಯಿತು. ಹರಿತಾ ಮಲ್ಕೊಂಡೇ ಇರೋದ್ರಿಂದ ಅವಳು ತುಂಬಾ ಕಷ್ಟಗಳನ್ನು ಎದುರಿಸ್ತಾ ಇದ್ಲು. ಅವಳು ಮಲಗಿದಲ್ಲೇ ಮಲಗಿರುವ ಕಾರಣ ಅವಳ ಕೈಕಾಲು ಮುಖ ಎಲ್ಲ ದಪ್ಪ ಆಗ್ತಾ ಇತ್ತು. ಇದರಿಂದ ಹರಿತಾ ಕೂಡ ತುಂಬಾ ಕಷ್ಟಪಡ್ತಿದ್ಲು. ಅಕ್ಕ, ನಿನ್ನ ಕೈ ಮುಗ್ದು ಕೇಳ್ಕೊತೀನಿ, ನನ್ನ ಹೊಟ್ಟೆಯಲ್ಲಿರುವ ಈ ಮರವನ್ನು ಕತ್ತರಿಸು. ಈ ಕಷ್ಟವನ್ನು ನನ್ನಿಂದ ತಡ್ಕೊಳಕ್ಕಾಗ್ತಿಲ್ಲ. ಕತ್ತರಿಸೋದು ಬೇಡ ತಂಗಿ, ಆ ದುರ್ಗಾ ತಾಯಿನ ಬೇಡ್ಕೊಳ್ಳೋಣ.
ಹಾಗೆ ಅಂತ ಹೇಳಿ ಚಂದ್ರಿಕಾ ದುರ್ಗಾದೇವಿನ ಬೇಡಿಕೊಂಡಾಗ ಅವಳ ಹೊಟ್ಟೆಯಲ್ಲಿರುವ ಮರ ಮಾಯವಾಯಿತು. ಆ ನಂತರ ಹರಿತನನ್ನು ಕರ್ಕೊಂಡು ಚಂದ್ರಿಕಾ ಹಾಸ್ಪಿಟ್ಲಿಗೆ ಹೋದ್ಲು. ಲಿಪ್ಸ್ಟಿಕ್ ತಿಂದಿದ್ರಿಂದ ಹರಿತನಿಗೆ ಆದ ಪ್ರಾಬ್ಲಮ್ಸ್ ಅನ್ನು ಡಾಕ್ಟರ್ ಬಳಿ ಹೇಳಿದ್ಲು. ಡಾಕ್ಟರ್ ಅಂದಿನಿಂದ ಹರಿತ ಲಿಪ್ಸ್ಟಿಕ್ ತಿನ್ಬಾರ್ದು ಅಂತ ಹೇಳಿದ್ರು. ಹರಿತ ಸರಿ ಅಂತ ಹೇಳಿ ಅಂದಿನಿಂದ ಒಳ್ಳೆ ಬುದ್ಧಿಯಿಂದ ಕಾಲೇಜಿಗೆ ಹೊರಟು ಹೋದ್ಲು. ತಂಗಿಯಲ್ಲಾದ ಬದಲಾವಣೆಯನ್ನು ನೋಡಿ ಅಕ್ಕ ತುಂಬಾ ಸಂತೋಷಪಟ್ಲು. ಇದುವೇ ಈ ದಿನದ ಕತೆ. ಇನ್ನೊಂದು ಒಳ್ಳೆ ಕಥೆಯೊಂದಿಗೆ ಪುನಃ ನೋಡೋಣ.